ಈ ದೇಶದ ಐಕ್ಯತೆ ಸಮಗ್ರತೆ ಚಿಡುವಳಿ ಬಗ್ಗೆ ನಾವು ಬಹಳ ಹುಷಾರಾಗಿರ್ಬೇಕು ಎಲ್ಲಿ ಬ್ಲಾಸ್ಟ್ ಆಗಿರಲಿ ಎಲ್ಲಿ ಆಗ್ಲಿ ನಾವು ಬಹಳ ಎಚ್ಚರಿಕೆಯಿಂದ ಇರಬೇಕು ನಮ್ಮ ಕರ್ನಾಟಕ ಸರ್ಕಾರ ಕೂಡ ಯಾರು ಭಾವನೇಶ್ವರ್ ಅದರ ಬಗ್ಗೆ ರಿವ್ಯೂ ಮಾಡ್ತಾ ಇದ್ದಾರೆ ಮುಖ್ಯಮಂತ್ರಿಗಳು ಕೂಡ ಆದೇಶಿಸಿದ್ದಾರೆ ಭಾರತ ಇದರ ಬಗ್ಗೆ ನಾವು ಈಗ ವ್ಯವಸ್ಥೆ ಆಗಿದೆ ಎಚ್ಚರಿಕೆಯನ್ನೇ ಇರಬೇಕು ಕಾಂಗ್ರೆಸ್ ಪಕ್ಷ ಸಂಪೂರ್ಣವಾಗಿ ಇದನ್ನ ಖಂಡಿಸ್ತಾರೆ ನಾವೆಲ್ಲ ಕೂಡ ಇದನ್ನ ಯಾರು ಈ ಇದ್ದಾರೆ ಯಾರು ಇದ್ದ ಅದಕ್ಕೆ ಹೊರಟಲ್ಲ ಕೂಡಲೇ ತನಿಖೆ ನಡೆಸಬೇಕು ಬಂಧಿಸಬೇಕು ಕೇಂದ್ರ ಸರ್ಕಾರದ ಮೇಲೆ ನಾವು ಒತ್ತಡವನ್ನು ನಾವು ಸರ್ ಪುಲ್ವಾಮಾ ಘಟನೆ ಆದ್ಮೇಲೆ ಎಚ್ಚೆತ್ಕೊಂಡಿದ್ರೆ ಇಂಥವೆಲ್ಲ ಆಗ್ತಾ ಇರಲಿಲ್ಲ ಅಂತ ಇಂಟೆಲಿಜೆನ್ಸ್ ಸರ್ ನಾನು ಬೇರೆಯವ್ರ ಮೇಲೆ ಬ್ಲೇಮ್ ಮಾಡೋದಕ್ಕಿಂತ ಬ್ಲೇಮಿಂಗ್ ಇಸ್ ನಾಟ್ ಎ ಕಾಮನ್ ಮ್ಯಾನ್ ಅಂಡ್ ದಿ ಇಮೇಜ್ ಆಫ್ ದಿ ಗೌರ್ಮೆಂಟ್ ಇಸ್ ಸೊಲ್ಯೂಷನ್ ಬ್ಲೇಮ್ ಮಾಡೋಣ ಬೇರೆ ಟೈಮಲ್ಲಿ ನಾವು ಬ್ಲೇಮ್ ಮಾಡ್ತೀವಿ ಈಗ ನಾವು ಬ್ಲೇಮ್ ಮಾಡೋದಕ್ಕಿಂತ ಫಸ್ಟು ಜಾಗೃತಿ ಮೂಡಿ ಜನರ ಬದುಕನ್ನು ಜೀವನವನ್ನು ಉಳಿಸ್ಲಿಕ್ಕೆ ನಾವೆಲ್ಲ ಪ್ರಯತ್ನ ಮಾಡಿ ಸೊ ಇವತ್ತಿಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಏನು ವಸ್ತುಗಳನ್ನು ನಾವು ತಯಾರು ಮಾಡ್ತಾ ಇದ್ದೇವೆ ಮೈಸೂರು ಸಿಲ್ಕೆಲೆ ನಮ್ಮ ಸುತ್ತ ನಮ್ಮ ಮೈಸೂರು ಸಿಲ್ಕು ಹ್ಯಾಂಡಿಕ್ರಾಫ್ಟ್ಸ್ ಸೋಪು ಹ್ಯಾಂಡ್ಲೂಮು ಮತ್ತು ಕೆತ್ತೆ ಕೆಲಸ ಹ್ಯಾಂಡಿಕ್ರಾಫ್ಟು ಇವೆಲ್ಲ ಕೂಡ ನಮ್ಮದೇ ಆದಂತ ಒಂದು ಮಳಿಗೆಯನ್ನು ಮಾಡಲಿಕ್ಕೆ ನಾವು ಮಾರ್ಗದರ್ಶನವನ್ನು ಕೊಟ್ಟು ಇವತ್ತು ಮಾಡಿದ್ದೇವೆ ಹೊರಗಡೆಯಿಂದ ಬಂದಂತಹ ಜನ ಕರ್ನಾಟಕದಲ್ಲಿ ಚಕ್ಕಪಟ್ಟಣ ಟಾಯ್ಸ್ ಇಂದ ಹಿಡಿದು ಬಿದಿರಿ ಆರ್ಟ್ ಕೆಲಸ ಇಂದ ಹಿಡಿದು ಮೈಸೂರಲ್ಲಿ ಕೆತ್ತನೆ ಏನು ಸ್ಯಾಂಡಲ್ವುಡ್ ಕೆತ್ತನೆ ಅಂತ ಹಿಡಿದು ಎಲ್ಲ ಕೂಡ ಏನೇನು ನಮ್ಮ ಕರ್ನಾಟಕದ ಕಲೆ ಇವೆಲ್ಲ ಇದೆ ಕ್ರಾಫ್ಟ್ಸು ಹ್ಯಾಂಡಿಕ್ರಾಫ್ಟ್ಸು ಇವೆಲ್ಲ ಕೂಡ ಜನರಿಗೆ ಪರಿಚಯ ಮಾಡಲಿಕ್ಕೆ ಈ ಒಂದು ನಾವು ಓಪನ್ ಮಾಡಿದ್ದೇವೆ ಭಾಳ ಸಂತೋಷದಿಂದ ಕಾಫಿ ಕರ್ನಾಟಕದ ಕಾಫಿ ಯಾವ ರೀತಿ ಇರ್ತದೆ ಎಷ್ಟು ರುಚಿಕರವಾದಂಥ ಕಾಫಿ ಇದೆ ಟೀ ಇದೆ ಅದನ್ನೆಲ್ಲ ಕೂಡ ಮಳಿಗೆಲಿ ಇವತ್ತು ಉದ್ಘಾಟನೆಯನ್ನು ನಾವು ಮಾಡಿದ್ದೇವೆ ಸೊ ಜನರಿಗೆ ಹೋಗಿ ಕರ್ನಾಟಕ ಏನಿದೆ ಅಂತೇಳಿ ಒಂದು ಚಿತ್ರವನ್ನು ನೋಡಲಿಕ್ಕೆ ಒಂದು ಅವಕಾಶ ಇದೆ ಅವೆಲ್ಲ ಪರ್ಚೇಸ್ ಮಾಡಲಿಕ್ಕೂ ಕೂಡ ಒಂದು ಅವಕಾಶ ಇದೆ ಹೊಸ ಪ್ರಾಣಿ ಕೂಡ ಮಾಡಿದ್ದಾರೆ ಸ್ವಲ್ಪ ದೆಹಲಿಯಲ್ಲಿ ಕೋರ್ಟ್ ಶೋರಿ ಫಾರಮ್ನ ಕೊಡಬೇಕಾಯಿತು ಹೋಗಿದ್ದೆ ಕೊಟ್ಟು ಬಂದಿದ್ದೀನಿ ಇನ್ನೂ ಕೆಲವರೆಲ್ಲ ಮಾಡ್ತಾ ಇದ್ದಾರೆ ಅದನ್ನು ತೋರಿಸ್ತೀನಿ